Class ರೂಮಲ್ಲಿ ಕೂತ್ಕೊಂಡು ಎಷ್ಟೋ ವರ್ಷಗಳಾಗೋಗ್ಬಿಟ್ಟಿತ್ತು. ಏನೋ ಒಂಥರ ಖುಷಿ ಆಗ್ತೈತೆ ಕಾಲೇಜ್ ಒಳಗೆ ಬಂದಿರೋದು. ಏ ಕಪ್ಪಕ್ಕಿ ಸಿಕ್ತು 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 ಕಪ್ಪಕ್ಕಿ.
ಶಕ್ತಿ ಎನ್ನುವ ಮಾಲೀಕನಾಗಿ.
ಇಷ್ಟೇನಾ? ನನ್ನ ಫಿಶ್ ಒಂದೇ ಆಗೋಯ್ತು. ಬಿಡ್ತೀನಿ ಅಂತನಾ?
ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡ.
ಅಲ್ಲಿ ನಾಚಿಕೆ.
ಕಕ್ಕೆ ಕವತ್ತು ಕ ಗಾಕ್ಕೆ ಗವತ್ತು.
ಆವತ್ತು ಸರಸ.
ಹ್ಞೂ.
ಯಾರು ಮಾಡಲ್ಲ. ಇದು ಚೆನ್ನಾಗಿದೆ. ಓಕೆ ನೋಡು, ನಮ್ಮ ಅಪ್ಪನ ಹೆಸರು ಶಿವಕುಮಾರ್ ಸ್ವಾಮಿ, ನನ್ನ ಗಂಡನ ಹೆಸರು ಕುಮಾರ್ ಸ್ವಾಮಿ. ಇದು ಇಲ್ಲಿಡು.
ಗ ಮ ಪ ಧ ನಿ ಸಾ ಸಾ ನಿ ಘ ಪ ಮ ಗ ರಿ ಸ ಮ ಪ ಗ ರಿ ಸ ಸ ರಿ ಗ ಪ ಮ ಗ ರಿ ಸ.
Hi all, welcome back to Ramya Kumar creation. ಇವತ್ತು ವ್ಲಾಗ್ ಏನಪ್ಪ ಅಂತಂದರೆ, ನೋಡ್ತಿದ್ದೀರಾ, ಬರೀ ಏನು ಸಂಗೀತ ಕಲಿಯೋದೇ ಆಗಿದೆ. ನನ್ನ ಹಸ್ಬೆಂಡ್ ಸಂಗೀತ ಕಲಿತಾ ಇದ್ದಾರೆ. ಸಂಗೀತ ಅಂದರೆ ಏನು ಫುಲ್ ಸಂಗೀತ ಕಲೀಲಿಕ್ಕಾಗಲ್ಲ, ಕ್ಯಾಶ್ಯೂ ತೊಗೊಂಡಿದ್ರು. ಸೊ ಹಾಗಾಗಿ ಅದನ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಾವು ಕಲಿಯೋಣ ಮಾ ಏನಾದರೂ ಸಾಂಗ್ಗಳು, ಜನಪದ ಗೀತೆ ಇದೆಲ್ಲ ಮಕ್ಕಳಿಗೆಲ್ಲ ಹೇಳ್ಕೊಡೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಏನೋ ಇಂಟ್ರೆಸ್ಟಿಂದ ಕಲಿತಾ ಇದ್ದಾರೆ. ಒಬ್ಬರು ಸರ್ ಇದ್ದಾರೆ, ಸೊ ಅವ್ರು ಬಂದು ಹೇಳ್ಕೊಡ್ತಾಯಿದ್ರು. ಇವತ್ತು ಗಣಪತಿ ಕೂರಿಸಿದ್ರು. ಅಂದರೆ ನಾವು ಊರಿಂದ ಬಂದಮೇಲೆ ಗಣಪತಿ ನೋಡೋಕ್ಕೆ ಹೋಗೇ ಇರಲಿಲ್ಲ. ನಮ್ಮ ಕೆ ಆರ್ ನಗರದಲ್ಲಿ ನಾವಿರೋ ಕಡೆ ಕೂರಿಸಿದ್ದಿದ್ದು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹಂಗೆ ಆರ್ಕೆಸ್ಟ್ರಾ ಎಲ್ಲ ಇತ್ತು, ಒಂದು ಸ್ವಲ್ಪ ಹೊತ್ತು ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಚೆನ್ನಾಗಿತ್ತು. ಸ್ವಲ್ಪ ಹೊರಗಡೆ ಎಲ್ಲ ಓಡಾಡ್ಕೊಂಬಂದರೆ ಮೈಂಡ್ ರಿಲೀಫ್ ಅನ್ನಿಸ್ತು. ಇದು ಸ್ವಲ್ಪ ನೋಡಿದ್ದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು. ಆರ್ಕೆಸ್ಟ್ರಾ ಎಲ್ಲ ನೋಡಿ ಜಾಸ್ತಿ ದಿನವೇ ಆಗೋಗಿತ್ತು, ನಾನು ಹೋಗೇ ಇರಲಿಲ್ಲ, ಅಲ್ಲೇ ಸುಮಾರು ವರ್ಷಗಳಾಗೋಗಿತ್ತು. ಇನ್ನು ಲೇಪನ್ನು ಅಶೋಕಣ್ಣ ಎತ್ಕೊಂಡು ಮಾತಾಡಿಸ್ತಿದ್ರು. ಲೇಪನ್ಗೆ ಮಾರನೇ ದಿನ ಯಾಕೋ ಜ್ವರ ಬರೋ ಥರ ಎಲ್ಲ ಆಗಿ ಕಣ್ರೆಪ್ಪೆ ಎಲ್ಲ, ಅದು ಕಣ್ರೆಪ್ಪೆ ಉದ್ದ ಆಗ್ಬಿಡುತ್ತೆ. ಅದನ್ನು ನಿಂತಿದೆ ಅಂತ ಹೇಳ್ತೀವಿ ನಾವು, ಕಣ್ರೆಪ್ಪೆ ಎಷ್ಟು ನಿಂತಿದೆ ನೋಡು ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅದು ಗೊತ್ತಾಗುತ್ತೆ ನಾರ್ಮಲ್ ಆಗಿರೋದಕ್ಕೂ ಆ ಥರ ಹುಷಾರು ತಪ್ಪಿದಾಗ ಆಗೋದಕ್ಕೂ ವ್ಯತ್ಯಾಸ ಇರುತ್ತೆ. ಅವಾಗ ಸಂದಾಗಿರುತ್ತೆ ಅಂತ ಹೇಳ್ತಾರೆ, ಇಲ್ಲ ದೃಷ್ಟಿ ಏನಾದರೂ ಆಗಿರುತ್ತೆ ಮಗುಗೆ ಅಂತ. ಅದಕ್ಕೆ ಚೀಟ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಚೀಟ್ ಹಾಕ್ಸ್ಲಿಕ್ಕೆ ಇಲ್ಲೇ ಬಂದ್ವಿ. ಇಲ್ಲಿ ಸಿಕ್ಕಾಪಟ್ಟೆ ಜನ ಇರುತ್ತೆ. ಇವ್ರ ಕೈಯಲ್ಲಿ ಚೆನ್ನಾಗಿ ಹರಿಯುತ್ತೆ, ಚೀಟ್ ಬರೀತಾರೆ ಇವರು. ಇವರು ಈ ಅಂಕಲು ತುಂಬ ಚೆನ್ನಾಗಿ ಹರಿಯುತ್ತೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇನ್ನು ಒಳ್ಳೇದು ಕೆಟ್ಟದ್ದು ಏನಾದರೂ ಕೇಳಬೇಕು ಅಂದರೂ ಕೂಡ ಇಲ್ಲಿ ಬಂದು ಕೇಳ್ತಾರೆ, ಕಾವಡೆ ಎಲ್ಲ ಹಾಕಿ ಹೇಳ್ತಾರೆ. ಒಂಥರ ಚೆನ್ನಾಗಿ ಹರಿಯುತ್ತೆ ಅವ್ರ ಕೈಯಲ್ಲಿ. ಹಂಗಾಗಿ ಇಲ್ಲೋಗಿ ಹಾಕ್ಸಿ ಅವನು ಹಸಿವಾಗ್ತಿದೆ ಅಂದ, ಸೊ ಏನಾದರೂ ಜ್ಯೂಸ್ ಏನಾದರೂ ಕುಡ್ಸೋಣ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿ ಊಟ ತಿನ್ಸೋಣ, ಈಗ ಜ್ಯೂಸ್ ಕುಡ್ಸೋಣ ಅಂತ ಹೇಳ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ನ ಇಟ್ಕೊಂಬಿಟ್ಟವನೆ. ಏನು ಸ್ನ್ಯಾಕ್ಸಿಗೂ ಡ್ರ್ಯಾಗನ್ ಫ್ರೂಟ್ ಹಾಕು ಅಂತ ಹೇಳ್ತಿರ್ತಾನೆ. ಹಾಗಾಗಿ ಇಲ್ಲಿ ಡ್ರ್ಯಾಗನ್ ಜ್ಯೂಸ್ ಕುಡಿತೀನಿ ಅಂತ ಅಂದ ಫ್ರೂಟ್ಸು. ಹಾಗಾಗಿ ಫ್ರೂಟ್ಸ್ ಕುಡಿತಾ ಇದ್ದ. ಫ್ರೂಟ್ಸ್ ಜ್ಯೂಸ್ ಕುಡಿಸ್ತಿದ್ವಿ, ಕುಡಿತಾ ಇತ್ತು ಮಗು, ನಾವು ಹಂಗೆ ಕುಡಿದ್ವಿ. ಇನ್ನು ಮನೆಗೆ ಬಂದಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ವಾಮಿಟ್ ಬೇರೆ ಆಗ್ತಾಯಿತ್ತು ಅವನಿಗೆ. ಅದು ಜ್ವರ ಆ ಥರ ಏನಾದರೂ ಸಂದು ಅಥವಾ ಚೀಟ್ ಕ ಆ ಥರ ಏನಾದರೂ ದೃಷ್ಟಿ ಥರ ಆದರೆ ಮಕ್ಕಳಿಗೆ ತಿಂದಿದ್ದೆಲ್ಲ ವಾಮಿಟ್ ಕೂಡ ಆಗ್ತಾಯಿರುತ್ತೆ. ಹಂಗಾಗಿ ಸರಿ ಥರ ಮಾಡಿ ತಿನ್ನಿಸ್ತಾಯಿದ್ದೆ. ಇಷ್ಟಪಡ್ತಾನೆ, ಸರಿ ಥರ ಮಾಡಿ ತಿನ್ನಿಸಿದ್ರೆ ಇಷ್ಟಪಡ್ತಾನೆ. ಅದಕ್ಕೆ ಅದನ್ನೇ ಮಾಡಿ ತಿನ್ನಿಸ್ತಾಯಿದ್ದೆ. ಸ್ವಲ್ಪ ಮುದ್ದೆ ತಿನ್ನಿಸಿದ್ರೆ ಏನು ಅದು ಡೈಜೆಷನ್ ಆಗೋಲ್ಲ, ಗಟ್ಟಿ ಇರುತ್ತೆ ಮಗುಗೆ ಜ್ವರ ಬಂದಾಗ. ಹಾಗಾಗಿ ಈ ಥರ ಗಂಜಿ ಥರ ಮಾಡಿಕೊಟ್ರೆ ಮಗು ಹೊಟ್ಟೆಯಲ್ಲಿ ಸ್ವಲ್ಪ ದಿಂಪಾಗಿರುತ್ತೆ ಅಂತ ಹೇಳ್ಬಿಟ್ಟು ಅನ್ನ ತಿನ್ಸೋದು ಬೇಡ ಅಂದ್ಬಿಟ್ಟು ಇದನ್ನೇ ತಿನ್ನಿಸ್ತಾಯಿದ್ವಿ. ಅವ್ನು ಯಾಕೋ ಹೊಟ್ಟೆಲಿ ನನಗೆ ಒಂಥರ ಆಗ್ತೈತೆ, ವಾಮಿಟ್ ಬರೋ ಥರ ಆಗ್ತೈತೆ ಅಂತೆಲ್ಲ ಹೇಳ್ತಾಯಿತ್ತು ಮಗು. ಹಾಗಾಗಿ ಅದನ್ನೇ ತಿನ್ನಿಸ್ದೆ. ಬಟ್ ಮೂರೊತ್ತು ಅದನ್ನೇ ತಿನ್ನಿಸಲ್ಲ, ಒನ್ ಟೈಮ್. ಇನ್ನೊಂದು ಸರಿ ಚೆನ್ನಾಗಿದ್ದರೆ ಒಂದು ಸ್ವಲ್ಪ ನೋಡಿ ಅನ್ನ ಸಾಂಬಾರು ಏನಾದರೂ ಕೊಡ್ತೀವಿ. ಈ ಬದನೆಕಾಯಿ ಬಂದು ನಮ್ಮ ಓರ್ಗಿತ್ತಿ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಅದೇ ಮುಡಿ ಕೊಡೋ ಶಾಸ್ತ್ರ ಎಲ್ಲ ಇತ್ತಲ್ಲ, ಮಕ್ಕಳು ಮತ್ತು ತಾಯಿ ಅಮ್ಮಂದರು ಅವರೆಲ್ಲ ಮುಡಿ ಕೊಟ್ರಲ್ಲ, ಅಲ್ಲಿ ತೊಗೊಂಬಂದಿದ್ದು. ಅವ್ರ ಮನೆ ಪಕ್ಕನೇ ಗಿಡ ಇತ್ತು ನೋಡಿ, ಎಷ್ಟು ದೊಡ್ಡದು ಗೊತ್ತಾ ಇದು ಬದನೆಕಾಯಿ. ನಂಗೆ ಆ ಸೈಜ್ ನೋಡೇನೆ ಇಷ್ಟು ದಪ್ಪ ಇರೋದನ್ನು ಗುಂಡು ಬದನೆಕಾಯಲ್ಲೂ ಇಷ್ಟು ದಪ್ಪ ಇರೋದು ಬರುತ್ತಾ ಅಂತ ಅಂದ್ಕೊಂಡು ಒಂಥರ ಚೆನ್ನಾಗಿತ್ತು. ಅದಕ್ಕೆ ನಾನೇ ಕಿತ್ಕೊಂಬಂದೆ, ನಾನು ತಗೊಂಡೋಗ್ತೀನಿ ಅಂತ ಹೇಳಿದೆ. ಆಯಿತು ತೊಗೊಂಡೋಗು ಅಂತ ಹೇಳಿದ್ರು. ಒಂದು ಗಿಡದಲ್ಲಿ ಎಷ್ಟೊಂದು ಬಿಟ್ಟಿದ್ವು ಅಂತ. ಆಮೇಲೆ ಇದರಲ್ಲಿ ಸೀಡ್ಸ್ ಕಡಿಮೆ ಇರುತ್ತೆ, ಆದಷ್ಟು ಸೀಡ್ಸ್ ಕಡಿಮೆ, ಅದೆಷ್ಟೇ ಬಲ್ತರೂ ಸೀಡ್ಸ್ ಕಡಿಮೆನೇ ಇರುತ್ತೆ. ಬಲ್ತಿದೆ ಅನ್ನೋ ಫೀಲ್ ಬರಲ್ಲ. ಈಗ ಇದೆಲ್ಲ ಬಲ್ತಿದೆ ಅಂತಲ್ಲ, ಇದು ಆಗದೇ ಈ ಥರ ಸೈಜ್ ಆಗುತ್ತೆ. ಇದು ಇನ್ನೂ ದೊಡ್ಡ ಸೈಜ್ ಎಲ್ಲ ಬರುತ್ತಂತೆ. ನನಗೆ ಈ ಥರ ಸೈಜ್ ನೋಡಿನೇ ಎಷ್ಟು ದಪ್ಪ ಇದೆ ಬದನೆಕಾಯಿ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ತಗೊಂಬಂದೆ. ಆಮೇಲೆ ಗಿಡ ಕೂಡ ಹಾಕಬೇಕು, ಬ ಅದ್ರದ್ದು ಬೀಜಗಳಿದ್ದರೆ ಕೊಡಿ, ನಾವು ಗಿಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇಸ್ಕೊಂಬಂದ್ವಿ. ಇನ್ನು ಮನೆಗೆ ಬಂದಮೇಲೆ ಅದನ್ನು <laughs> ಮುಟ್ಟೇ ಇರಲಿಲ್ಲ, ಅದನ್ನು ತಗೊಂಡು ಏನಾದರೂ ಮಾಡಬೇಕು ಅಂತಲೇ ತಗೊಂಬಂದಿದ್ದು, ಎಣ್ಗಾಯಿ ಮಾಡೋಣ ಅಂತ ಹೇಳ್ಬಿಟ್ಟು. ಎಣ್ಗಾಯಿ ಅಂದರೆ ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿ ತಿಂತಾರೆ. ಬದನೆಕಾಯಿನೇ ಅಷ್ಟೇ ಫೇವ್ರೇಟು. ನಾನು ನಾನು ತಿಂತೀನಿ, ನನ್ನ ಹಸ್ಬೆಂಡ್ಗಂತೂ ಇನ್ನೂ ಫೇವ್ರೇಟು, ಅವರೆಲ್ಲ ಚೆನ್ನಾಗಿ ತಿಂತಾರೆ. ಸೊ ಹಾಗಾಗಿ ಏನು ಎಣ್ಗಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎಣ್ಗಾಯಿ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ ಬದನೆಕಾಯಿನ. ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ. ಅವರು ಉಳ್ ಇದೇನು ಮಸ್ಕಾಯಿ ಮತ್ತು ಬಜ್ಜಿ, ಬದನೆಕಾಯಿ ಬಜ್ಜಿ ಎಲ್ಲ ಮಾಡ್ಕೊಂಡು ತಿನ್ಲಿಕ್ಕೆ ಚೆನ್ನಾಗಿರ್ತೈತೆ ಅಂತ ಹೇಳ್ಬಿಟ್ಟು ಅದನ್ನ ಇನ್ನೂ ಎತ್ತಿಟ್ಟೆ. ಯಾಕೆಂದರೆ ಇದು ತುಂಬ ದೊಡ್ಡ ಸೈಜ್ ಅಲ್ವಾ, ಸೊ ಇದರಲ್ಲೇ ಇಷ್ಟು ತಿಂದ್ರೇ ಹೊಟ್ಟೆ ತುಂಬೋಗುತ್ತೆ. ಹಾಗಾಗಿ ನೋಡಿ ಸ್ವಲ್ಪ ದೊಡ್ಡ ಸೈಜ್ ಇರೋದನ್ನೆಲ್ಲ ನೋಡಿ ಕಟ್ ಮಾಡಿ ದೊಡ್ಡ ದೊಡ್ಡದು ಬದನೆಕಾಯಿನೆಲ್ಲ ಕಟ್ ಮಾಡಿಬಿಟ್ಟು ನೋಡಿ ಎಣ್ಗಾಯಿ ಮಾಡಲಿಕ್ಕೆಲ್ಲ ನೀಟಾಗಿ ತುಂಬ್ತಾಯಿದ್ದೀನಿ. ಇದಕ್ಕೆ ಎರಡು ಥರ ಮಸಾಲೆ ರೆಡಿ ಮಾಡಿಕೊಂಡೆ. ಸೊ ಅಲ್ಲಿ ಗೊತ್ತಾಗುತ್ತೆ ಯಾವ ಥರ ಏನು ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು. ಇದು ಏನು ಅದಕ್ಕೆ ಅದರೊಳಗೆ ಸ್ಟೋರ್ ಮಾಡಲಿಕ್ಕೆ ತುಂಬಲಿಕ್ಕೇ ಒಂದು ಸಪ್ರೇಟು ಪೇಸ್ಟ್ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಹಾಕೋಕ್ಕೆ ಮಸಾಲೆನೇ ಸಪ್ರೇಟು ರೆಡಿ ಮಾಡಿಕೊಂಡೆ. ಅದು ಕೂಡ ಇಲ್ಲಿ ಕ್ಯಾಪ್ಚರ್ ಆಗಿದೆ, ನೋಡ್ಬೋದು ನೀವು. ನನಗದೇನೋ ಅದು ತುಂಬಾ ಇಷ್ಟ ಆಗೋಯಿತು. ಇದರಲ್ಲಿ ಎಣ್ಗಾಯಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ, ಬಟ್ ತುಂಬ ಟೇಸ್ಟಿ ಕೂಡ ಆಗಿತ್ತು. ಚೆನ್ನಾಗಿದೆ ಯಾವುದೋ ಗಿಡ ಅದು, ಅದಕ್ಕೆ ನಾವು ಹಾಕೋಣ ಅಂದ್ಬಿಟ್ಟೆ. ನಮ್ಮ ಅಮ್ಮಂಗೆ ಹೇಳಿದ್ದೀನಿ ಊರಲ್ಲಿ ಹಾಕಮ್ಮ ಅಂತ ಹೇಳಿದ್ದೀನಿ. ಇಲ್ಲೆಲ್ಲ ಎಲ್ಲಿ ಹಾಕೋಕ್ಕಾಗುತ್ತೆ, ಪಾಟಲ್ಲಿ ಹಾಕಬೇಕು, ಅದು ಅಷ್ಟು ದೊಡ್ಡ ಗಿಡ ಪಾಟಲ್ಲಿ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಊರಲ್ಲಿ ಕೊಟ್ಟು ಬಂದೆ. ನಮ್ಮಮ್ಮನೇ ಇಸ್ಕಂತು ನಾನು ಹಾಕಬೇಕು ಅಂತ ಹೇಳ್ಬಿಟ್ಟು. ನಮ್ಮಲ್ಲೆಲ್ಲ ಮಜ್ಜಿಗೆ ಸಾರೆಲ್ಲ ಮಾಡ್ತೀವಿ, ಎಣ್ಗಾಯಿ ಮಾಡ್ತೀವಿ, ಬಟ್ ಬದನೆಕಾಯಿ ಬಜ್ಜಿ ಎಲ್ಲ ಮಾಡಲ್ಲ. ಏನು ಏನು ಮಜ್ಜಿಗೆ ಸಾರು ಮತ್ತು ಬದನೆಕಾಯಿ ಹಾಕಿ ಮ ಮೊಸರುಳಿ ಅಂತ ಆ ಥರ ಎಲ್ಲ ಮಾಡ್ತೀವಿ, ಚೆನ್ನಾಗಿರುತ್ತೆ. ನನಗಿದನ್ನು ಬಾಣಲಿಲಿ ಹಾಕಿದ್ದಕ್ಕೆ ತಿರುಗಿಸ್ಲಿಕ್ಕೆ ಕಷ್ಟ ಆಗ್ತಿತ್ತು. ಹೆಂಗಪ್ಪ ಇದು ತಿರುಗಿಸೋದು, ಬಾಣಲಿ ಒಳಗೆಲ್ಲ ಇದೇ ತುಂಬೋಯ್ತು, ಇನ್ನು ಗ್ರೇವಿ ಹಾಕಿದ್ರೆ ಇನ್ನೂ ತುಂಬಿ ಒಳ್ಳೋಗುತ್ತೇನೋ ಅಂತ ಅಂದ್ಕೊಂಡೆ. ಹೆಂಗೋ ಅಡ್ಜಸ್ಟ್ ಆಗಿ ಸ್ವಲ್ಪ ಚೆನ್ನಾಗಾಯಿತು, ಎಲ್ಲ ನೀಟಾಗಿ ಜಾಗ ಆಯಿತು. ಗೊಜ್ಜೆಲ್ಲ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ವಿಡಿಯೋಗಳು ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ರಜೆ ಮುಗಿಸ್ಕೊಂಡು ಬಂದಮೇಲೆ ನಾನು ವಿಡಿಯೋ ಹಾಕ್ತಾಯಿರೋದು. ಬಟ್ ರಜದಲ್ಲಿ ಹೋಗಿ ಪಕ್ಷ ಮಾಡಿದ್ದು ಅದೆಲ್ಲ ಹಬ್ಬಗಳದೆಲ್ಲ ನಾನು ಇನ್ನೂ ವಿಡಿಯೋನೇ ಹಾಕಿಲ್ಲ. ಅದೆಲ್ಲ ಬ್ಯಾಕ್ ಟು ಬ್ಯಾಕ್ ಟು ಆದಷ್ಟು ಬೇಗ ಬರ್ತಾ ಇರುತ್ತೆ. ಸೊ ನೀವು ಅದರಲ್ಲಿ ನೋಡ್ಬೋದು ಊರಲ್ಲೆಲ್ಲ ಯಾವ ಥರ ಎಲ್ಲ ಏನು ಕೆಲಸ ಕಾರ್ಯಗಳೆಲ್ಲ ನಡೀತು, ಮತ್ತು ಇನ್ನು ನಾವು ಈ ಸರಿ ನವರಾತ್ರಿಗೆ ಏನೇನೆಲ್ಲ ಮಾಡಿದ್ವಿ ಅನ್ನೋದೆಲ್ಲ ನೀಟಾಗಿ ವ್ಲಾಗ್ ಮೂಲಕ ನಾನು ಶೇರ್ ಮಾಡ್ತೀನಿ. ಆದಷ್ಟು ಬೇಗ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ಬರ್ತಾ ಇರುತ್ತೆ, ನೀವು ನೋಡ್ಬೋದು. ಸ್ಕಿಪ್ ಮಾಡದೆ ನನ್ನ ಚಾನಲ್ನ ತಪ್ಪದೆ ನೋಡಿ ಆಯಿತಾ. ಫುಲ್ ವಿಡಿಯೋಸ್ ನೋಡಿ, ಸ್ಕಿಪ್ ಮಾಡಬೇಡಿ ಆಯಿತಾ. ಚೆನ್ನಾಗಿದೆ, ಅದರಲ್ಲೂ ನವರಾತ್ರಿ ವಿಡಿಯೋಗಳಂತೂ ತುಂಬಾ ಚೆನ್ನಾಗಿದೆ. ಅದೆಲ್ಲ ಆದಷ್ಟು ಬೇಗ ಶೇರ್ ಮಾಡಿಬಿಡ್ತೀನಿ. ಹಾಗಾಗಿ ಯಾ ಊರಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅಂದರೆ ನೆಟ್ವರ್ಕೇ ಸಿಗ್ತಾ ಇರಲಿಲ್ಲ, ಎಡಿಟ್ ಮಾಡೋಕ್ಕಂತೂ ಟೈಮೇ ಸಿಗ್ತಾ ಇರಲಿಲ್ಲ. ನವರಾತ್ರಿಗೇನೋ ಸ್ಪೆಷಲಾಗಿ ಏನೋ ಮಾಡಬೇಕು ಅಂತ ಮಾಡ್ತಿದ್ವಿ, ಹಂಗಾಗಿ ಒಂಬತ್ತು ದಿನವೂ ಪುರ್ಸೊತ್ತೇ ಆಗಲಿಲ್ಲ. ಆಮೇಲೆ ಹೋಗಿ ಅಪ್ಲೋಡ್ ಮಾಡೋಣ ಅಂದರೆ ಅಪ್ಲೋಡ್ ಮಾಡಲಿಕ್ಕೂ ಆಗ್ತಿರಲಿಲ್ಲ, ಟೈಮೇ ಆಗ್ತಿರಲಿಲ್ಲ. ಸ್ವಲ್ಪ ಹೊರಗಡೆ ಪಕ್ಕದೂರಿಗೆ ಹೋಗಿ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಕಷ್ಟನೇ ಆಗೋಯಿತು, ಸ್ವಲ್ಪ ಏನು ಜಾಸ್ತಿನೇ ಕಷ್ಟ ಆಗೋಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನು ಇವಾಗಿರೋ ವಿಡಿಯೋ ನನಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ ಆಯಿತಾ.
ಇನ್ನು ನನ್ನ ಲೇಪುಗೆ ಡ್ರಾಯಿಂಗ್ ಮಾಡಬೇಕಲ್ವ, ಹಂಗಾಗಿ ನಮ್ಮ ಮನೆಯವರು ಹೊಸ್ದಾಗಿ ಗಣಪತಿ ಇದು ಒಂದು ಫೋ ಏನು ಪಕ್ಕದಲ್ಲಿ ಅಲ್ಲಿ ಫೋಟೋ ಇದೆ ನೋಡಿ, ಜೆರಾಕ್ಸು ಅದು ಇತ್ತು. ಸೊ ಅದನ್ನು ನೋಡ್ಕೊಂಡು ಬರೀತೀನಿ ಅಂತ ಹೇಳ್ಬಿಟ್ಟು ಬರೀತಾಯಿದ್ದೆ. ನನ್ನ ನಮ್ಮ ಅಪ್ಪಿ ಚೆನ್ನಾಗಿ ಗೈಡ್ ಮಾಡ್ತಾಯಿದ್ರು, ಈ ಥರ ಮಾಡು ಆ ಥರ ಮಾಡು ಅಂತ ಹೇಳ್ಬಿಟ್ಟು. ಸೊ ಲೇಪನ್ನು ನೀಟಾಗಿ ಬರೀತಾ ಇದ್ದಾನೆ, ಚೆನ್ನಾಗಿ ಬರೀತಾನೆ, ಇಂಟ್ರೆಸ್ಟ್ ಜಾಸ್ತಿನೇ ಇದೆ ಅವನಿಗೆ. ಅದು ನಿಮಗೂ ಗೊತ್ತಿದೆ, ನಾನು ವಿಡಿಯೋ ಹಾಕ್ದಾಗೆಲ್ಲ ಹೇಳ್ತಾನೆ ಇರ್ತೀನಿ, ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ ಲೇಪನ್ಗೆ ಡ್ರಾಯಿಂಗ್ ಅಂದರೆ ತುಂಬ ಇಂಟ್ರೆಸ್ಟ್ ಅಂತ. ಸೊ ಹಂಗಾಗಿ ಚೆನ್ನಾಗಿ ಬರೆದಿದ್ದ, ಚೆನ್ನಾಗೂ ಕೂಡ ಇತ್ತು. ಇನ್ನು ನೆಕ್ಸ್ಟ್ ಡೇ ಸ್ಕೂಲ್ನಲ್ಲಿ ಎಲ್ಲೋ ಡೇ ಮಾಡ್ತಾಯಿದ್ರು. ಸೊ ಎಲ್ಲೋ ಡೇನ ಸೆಲೆಬ್ರೇಟ್ ಮಾಡಲಿಕ್ಕೆ ಲೇಪನ್ಗೆ ಎಲ್ಲೋ ಡ್ರೆಸ್ ಅಂದರೆ ಜುಬ್ಬ ಇತ್ತು, ಅದನ್ನು ಕೂಡ ಹಾಕ್ದೆ. ಒಂದು ಎಲ್ಲೋ ಟಾಯ್ ಕಳಿಸಿ, ಇಲ್ಲಾಂದರೆ ತರಕಾರಿ ಫ್ರೂಟ್ಸು ತರಕಾರಿ ಫ್ರೂಟ್ಸು ಮತ್ತು ಏನಾದರೂ ಈ ಥರ ಏನೋ ಟಾಯ್ ಇದ್ದರೆ ಕಳಿಸಿ ಅಂತ ಹೇಳಿದ್ರು. ನಮ್ಮ ಅದೃಷ್ಟಕ್ಕೆ ಒಂದು ಕಾರ್ ಇತ್ತು ಎಲ್ಲೋ ಕಲರ್ದು. ಸೊ ಹಾಗಾಗಿ ಅದನ್ನು ಕೊಟ್ಟು ಕಳಿಸ್ದೆ. ಇನ್ನು ಫಿಶ್ಶು ಕೂಡ ನಾವು ಊರಿಗೆ ಹೋಗಿ ಬಂದು ಬರೋ ಅಷ್ಟೊತ್ತಿಗೆ ಎರಡಿತ್ತು, ಒಂದು ಪಾಪ ಸತ್ತೋಗ್ಬಿಡ್ ಸತ್ತೋಗ್ಬಿಟ್ಟೈತೆ, ಬೇಜಾರೇ ಆಗೋಯ್ತು. ಒಂದೇ ಒಂದು ಒಂಟಿ ಆಗೋಗ್ಬಿಟ್ಟಿತ್ತು, ಬೇಜಾರಾಗ್ತಾಯಿತ್ತು ನೋಡೋಕ್ಕೆ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನಾದ್ವಿ. ಇನ್ನು ಸ್ಲಿಪ್ಪರ್ ಸ್ಟ್ಯಾಂಡ ನಮ್ಮ ಮನೆಯವರು ಮಾಡೋಕ್ಕೆ ಅಂತ ಕೊಟ್ಟಿದ್ದರು, ಇದು ಆರ್ಡರ್ ಕೊಟ್ಟು ಮಾಡಿಸಿದ್ದು. ನೆಕ್ಸ್ಟು ಇವಾಗ ಈ ಮನೇಲಿದ್ದಾಗ ಇದು ಈ ಥರಕ್ಕಾದರೆ ಇನ್ನೊಂದು ಸರಿ ಇನ್ನೊಂದು ಮನೆಗೆ ಹೋದರೆ ಇನ್ಯಾವುದಕ್ಕನ ಬೇರೆದಕ್ಕೆ ಉಪಯೋಗಿಸ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ನೋಡಿ ಬಂದೋಬಸ್ತಾಗಿರೋದು ನೋಡಿ ನಾವೇ ಆರ್ಡರ್ ಕೊಟ್ಟು ಮಾಡಿಸಿದ್ವಿ. ಈ ಅಂದರೆ ಮಾಮೂಲಿ ರೆಡಿ ಅಂಗಡಿನಲ್ಲಿ ತಂದರೆ ಅವರು ಶೀಟೆಲ್ಲ ಹಾಕಿ ಮಾಡಿರ್ತಾರೆ. ಸೊ ಅದು ಅದು ಅಷ್ಟು ಗಟ್ಟಿ ಅಂತ ಅನಿಸಲ್ಲ, ಬಂದೋಬಸ್ತ್ ಅನಿಸಲ್ಲ, ಚೆನ್ನಾಗಿರುತ್ತೆ. ಬಟ್ ಮಾಡಿಸಿದಷ್ಟು ಕ್ವಾಲಿಟಿ ಇರಲ್ಲ, ಹಂಗಾಗಿ ಇದು ಕ್ವಾಲಿಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಸಿದ್ವಿ. ಚಪ್ಪಲಂತೂ ಜಾಸ್ತಿನೇ ಆಗಿಬಿಟ್ಟಿದ್ವು, ನಮ್ಮ ಪಾಪುನವು ನನ್ನ ನಮ್ಮ ಹಸ್ಬೆಂಡ್ನವು ಎಲ್ಲರವು ಜಾಸ್ತಿ ಆಗಿಬಿಟ್ಟಿದ್ವು. ನನ್ನವು ಕೂಡ ಅಷ್ಟೇ, ನಾನೆಲ್ಲೂ ಹೊರಗಡೆ ಹೋಗಲ್ವಲ್ಲ, ಹಂಗಾಗಿ ನಂದೇನು ಅಷ್ಟಿಲ್ಲ. ಸೊ ಹಂಗಾಗಿ ಎಲ್ಲ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಸ ಮಾಡ್ಸಾಕಿದ್ವಿ. ಇನ್ನು ಇವತ್ತು ಮೈಸೂರಿಗೆ ಹೋಗ್ಬೇಕಾಗಿತ್ತು. ಮೈಸೂರಿಗೆ ಹೋಗೋಕ್ಕೆ ಇಲ್ಲೊಂದು ಸಪ್ರೇಟ್ ಬೇರೆ ರೂಟ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನನಗೆ ಈ ರೋಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೊತ್ತಾ, ಎಷ್ಟು ಇಷ್ಟ ಅಂದರೆ ಅಲ್ಲೇ ಒಂದು ಮನೆ ಕಟ್ಕೊಂಡು ಅಲ್ಲೇ ಇದ್ಬಿಡಬೇಕು ಅನ್ನೋ ಆಸೆ. ನನಗೆ ಗದ್ದೆಗಳಂದರೆ ಸಿಕ್ಕಾಪಟ್ಟೆ ಇಷ್ಟ, ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ. ನಾನು ಈ ರೋಡಲ್ಲಿ ಹೋಗೋಕ್ಕೆ ತುಂಬ ಇಷ್ಟ. ಆ ಕಡೆ ಇನ್ನೊಂದು ರೋಡ್ ಇದೆ, ಅದೆಲ್ಲ ಮಾಮೂಲಿ ಮೈನ್ ರೋಡು, ವೆಹಿಕಲ್ಗಳೆಲ್ಲ ಜಾಸ್ತಿ ಓಡಾಡ್ತಿರ್ತವೆ, ಇಲ್ಲೇನಷ್ಟಿಲ್ಲ. ಇಲ್ಲೂ ಗೊತ್ತಿರೋರೆಲ್ಲ ಇವಾಗೆಲ್ಲ ಅಂದರೆ ಈ ಕಡೆ ಚೆನ್ನಾಗಿದೆ ಅಂತ ಈ ಕಡೆಯೂ ಎಷ್ಟೊಂದು ವೆಹಿಕಲ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ. ಇನ್ನು ಇದು ಸಾಗರ ಕಟ್ಟೆ ಬ್ರಿಡ್ಜು ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಟ್ರೈನ್ ಹೋಗುತ್ತೆ, ಟ್ರೈನಲ್ಲಿ ಹೋಗುವಾಗ ನೀವು ಕೆಳಗಡೆ ನೋಡ್ಬಿಡ್ಬೇಕು, ಹಿಂಗೆ ಹೆಂಗೆ ಭಯ ಆಗುತ್ತೆ ಗೊತ್ತಾ, ಏನಾದರೂ ಕಳ್ಚ್ಕೊಂಡು ಬಿದ್ದುಬಿಟ್ರೆ ಏನಿಲ್ಲ, ಯಾರೂ ಸಿಗಲ್ಲ. ಅದು ಎಷ್ಟು ದೊಡ್ಡ ಕೆರೆ ಗೊತ್ತಾ, ಸಿಕ್ಕಾಪಟ್ಟೆ ದೊಡ್ಡ ಕೆರೆ, ಎಲ್ಲಿಂದ ಎಲ್ಲಿಗೋದು ಎಂಡ್ ಅನ್ನೋದೇ ಇಲ್ಲ. ನೋಡ್ತಿದ್ರು ಹೋಗ್ತಾನೇ ಇದೆ ಕೆರೆ, ಅದು ಅಷ್ಟು ದೊಡ್ಡ ಕೆರೆ. ಇನ್ನು ನಾವು ಕೂಡ ಬಂದ್ವಿ. ಇಲ್ಲಿ ನಮ್ಮ ಹಸ್ಬೆಂಡು ಅದು ಎಕ್ಸಾಮ್ ಬಗ್ಗೆ ಅಂದರೆ ಕಟ್ಟಲಿಕ್ಕೆ, ನನಗೆ ಎಕ್ಸಾಮ್ ಯಾವುದೋ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಬಂದರು. ಸೊ ಹಂಗಾಗಿ ಇಲ್ಲಿ ಎಲ್ಲ ಫಾರಮ್ ಫಿಲ್ ಮಾಡ್ತಾಯಿದ್ವಿ.
ನಿಮ್ಮ ಅಪ್ಪನ ಇನ್ಸಿಲ್ ಹೆಚ್ಚು ಅಂತಾರ
ಹ್ಞೂ
ಶ್ರೀನಿವಾಸನು.
ನೋಡು, ನಮ್ಮ ಅಪ್ಪನ ಹೆಸರು ಶಿವಕುಮಾರ್ ಸ್ವಾಮಿ, ನನ್ನ ಗಂಡನ ಹೆಸರು ಕುಮಾರಸ್ವಾಮಿ. ಎಲ್ಲಿಂದ ಎಲ್ಲಿಗೆ ಲಿಂಕು. ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಎಷ್ಟೋ ವರ್ಷಗಳಾಗೋಗ್ಬಿಟ್ಟಿತ್ತು. ಏನೋ ಒಂಥರ ಖುಷಿ ಆಗ್ತೈತೆ ಕಾಲೇಜ್ ಒಳಗೆ ಬಂದಿರೋದು.
ಇದು ಕೇಳ್ಕೊಂಬಂದಿದ್ರೆ ಆ ಮೇಡಮ್ನ ಇದು ಇದು ನಮ್ಮ
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಕಾಲೇಜಿಗೆ ಬಂದು ಎಷ್ಟು ವರ್ಷಗಳೇ ಆಗ್ಬಿಟ್ಟಿದೆ ನೋಡಿ. ನಾವು ಕಾಲೇಜ್ ಮುಖ ನೋಡಿ ಅದು ಬಂದು ನೋಡಿ ಅದು ಆಡಿಟೋರಿಯಂ ಅಂತೆ ಕೂತ್ಕೊಂಡಿದ್ವಿ, ಒಂಥರ ಖುಷಿ ಆಗ್ತಾಯಿತ್ತು. ಆ ಗಮ್ ಬಾಟಲ್ ನೋಡಿ, ನಾವು ಹೈಸ್ಕೂಲಲ್ಲೆಲ್ಲ ಇದ್ದಾಗ ಹೆಡ್ ಮಾಸ್ಟ್ರು ಚೇಂಬರ್ ಮೇಲೆ ಅದು ಗಮ್, ಅದು ಅದೇನು ಟ್ರೇ ಇದೆ ಅಷ್ಟು ಟ್ರೇ ಇರೋದು. ಆ ಗಮ್ ಬಾಟಲ್ ನೋಡಿ ಏನೋ ಒಂಥರ ಖುಷಿ ಆಗೋಯ್ತು. ಎಷ್ಟೋ ವರ್ಷಗಳಾಗ್ಬಿಟ್ಟಿತ್ತು ಆ ಗಮ್ ಬಾಟಲ್ ನೋಡಿನೂ. ಮನೆಗೆ ಆ ಥರ ಗಮ್ ತರಲ್ಲ, ಮಾಮೂಲಿ ಫೆವಿಕಾಲ್ ತರ್ತೀವಿ, ಬೇರೆ ಥರ ಸ್ವಲ್ಪ ಗಟ್ಟಿಯಾಗಿ ಜಾಸ್ತಿ ಸ್ಟಿಕ್ ಆಗುವಂಥ ಗಮ್ಗಳು ತಂದಿಟ್ಕೊತೀವಿ. ಆದರೆ ಈ ಗಮ್ ಬಾಟಲ್ ನೋಡಿ ಜಾಸ್ತಿ ವರ್ಷಗಳಾಗ್ಬಿಟ್ಟಿತ್ತು, ಹಂಗಾಗಿ ಅದನ್ನು ನೋಡಿ ವಿಡಿಯೋ ಮಾಡಿಕೊಂಡೆ. ಇನ್ನು ನಾವು ಬಂದಿದ್ದು ಯೂನಿವರ್ಸಿಟಿಗೆ ಬಂದಿದ್ದು, ಮೈಸೂರು ಯೂನಿವರ್ಸಿಟಿಗೆ. ಇದು ಪಕ್ಕದಲ್ಲಿ ಈ ಥರ ಮಾಡಿದ್ದಾರೆ, ಇದೇನೋ ಲೈಬ್ರರಿ ಅನಿಸುತ್ತೆ, ಏನೋ ಈ ಥರ ಮಾಡಿದ್ದಾರೆ. ಒಂದು ಸ್ವಲ್ಪ ದೂರ ಬಂದಮೇಲೆ ಇತ್ತು. ಇದನ್ನು ಕೂಡ ಸಣ್ಣದಾಗಿ ವಿಡಿಯೋ ಮಾಡಿಕೊಂಡೆ ಚಿಕ್ಕದಾಗಿ. ಇನ್ನು ಹಾಗೆ ಮುಂದೆ ಹೋಗ್ತಾಯಿದ್ವಿ. ಏನೋ ರೈತರ ನಮ್ಮ ರೈತರ ಮಾರುಕಟ್ಟೆ ಅಂತ ಇತ್ತು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನೋಡೋಣ ಅಂತ ಹೋದ್ವಿ, ಒಂದಷ್ಟು ಏನೇನೋ ತೊಗೊಂಡ್ವಿ, ಸುಮಾರು ಬಿಲ್ಲಾಯಿತು. ಮಡಿಕೆ ಅಂದರೆ ಎಲ್ಲಿ ಹೋದ ತಕ್ಷಣ ಮೊದಲು ಮಡಿಕೆ ಮೇಲೆ ಕಣ್ಣು ಬಿಡೋದು, ಏನಾದರೂ ಮಡಿಕೆ ಏನಾದರೂ ಇದ್ದರೆ ಮಡಿಕೆ ಮೇಲೆ ಕಣ್ಣು ಬಿಡುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ ಇದು ಪಾಟು, ಬಿರಿಯಾನಿ ಪಾಟ್ ಎಷ್ಟು ಚೆನ್ನಾಗೈತೆ ಅಂತ ಇದು ತಗೊಳ್ಳೋಣ ಅಂತ ಅನ್ನಿಸ್ತು. ಆದರೆ ತಗೊಂಡು ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಗೊತ್ತಾಯಿತು, ಯಾಕೆಂದರೆ ಆಲ್ರೆಡಿ ಸ್ವಲ್ಪ ಏನೋ ಲಗೇಜೆಲ್ಲ ಇತ್ತು. ಹಾಗಾಗಿ ಬೇಡ, ಇನ್ನೊಂದು ಸರಿ ಬಂದಾಗ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ವಿ ನಾವು. ಇಲ್ಲಿ ಇನ್ನೂ ಹಳ್ಳಿ ಸ್ಟೈಲ್ಗೆ ಸಂಬಂಧಪಟ್ಟಂತೆ ಸುಮಾರು ಥರ ಏನು ದಿನಸಿ ಪದಾರ್ಥ ಮತ್ತು ತರಕಾರಿಗಳು, ಹಣ್ಣುಗಳು ಮತ್ತು ಆಮೇಲೆ ಏನು ದೇಸಿ ಅಡುಗೆ ಎಣ್ಣೆಗಳು ಅಂತ ಬರುತ್ತಲ್ಲ, ಅಂದರೆ ಏನು ಗಾಣದ ಎಣ್ಣೆ ಅಂತ ಆ ಥರದ್ದೆಲ್ಲನೂ ಮಾರ್ತಾರೆ. ಪ್ರತಿಯೊಂದು ಸಿಗುತ್ತೆ. ನಾವು ಒಂದು ಸ್ವಲ್ಪ ಬೇಕು ಬೇಕಾದ ಒಂದೊಂದು ಸ್ವಲ್ಪ ಸ್ವಲ್ಪ ತಗೊಂಡ್ವಿ.
ಹೆವಿ ಆಯ್ತು ಇದು. ಮಜ್ಜಿಗೆ ಗಿಜ್ಜಿಗೆ ಮಾಡಿದ್ರೆ ಚೆನ್ನಾಗಿ. ವೆಯ್ಟ್ಲೆಸ್, ಎಷ್ಟು ವೆಯ್ಟ್ಲೆಸ್ ಹಂಗೆ.
ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ.
ಹ್ಮ್ ಹ್ಞೂ ನೋಡು, ಆ ಥರ ಚೆನ್ನಾಗಿರುತ್ತೆ. ಹೋಗೋಣ. ಏನ್ ಇದೇನ್?
ಹ್ಞೂ ತುಪ್ಪ ಎಷ್ಟಾದ ನೋಡು ಕಾಸ್ಟು. ಸೀಸಾಗಿ ಅಂತ ಕೊಡ್ಬೇಕು. ಏಳ್ನೂರು ರೂಪಾಯಿ. ಹ್ಞೂ ನಮ್ದು ಇಷ್ಟನಾ ಆಗುತ್ತೆ? ಏ ಡಬ್ಬಿ ತುಪ್ಪ ನಮ್ಮದೇ ಸರಿ. ಇದೇನು ತುಪ್ಪ ತಾಣಣ? ಇನ್ನೂರೈವತ್ತು ರೂಪಾಯಿ. ನಾನು ಮನೇಲಿ ವಾಪಸ್ ತಂದಿದ್ದಾನೆ, ಬಟ್ ಇನ್ನೂರೈವತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಹಾಂ ಏ ಕಪಿ ನಿಂತೇನು ಖಾಲಿ ಮಾಡೋದು ನಾನು ನೋಡಿದ್ದೀನಿ. ಏ ಸುಮ್ಮನೆ ರಪಿ ಬರ, ಖಾಲಿ ಮಾಡೋದು. ಜಾಮೂನ್ ಮಿಕ್ಸ್ ಏನು? ಏ ಕಪ್ಪಕ್ಕಿ ಕಪ್ಪಕ್ಕಿ ಸಿಕ್ತು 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 ಕಪ್ಪಕ್ಕಿ. ಸ್ವೀಟ್ ಐತೆ.
ಎಷ್ಟು
ಏನಕ್ಕೆ ಮಿಕ್ಸ್ ಮಾಡ್ತಾರೆ ಹೇಳಿ? ಏ ಒಂದು ಕೆ ಜಿ ಸ್ವೀಟ್ ಮಾಡೋದಾದ್ರೆ ಓಕೆ ಕೊಡ್ಲಾ?
ಒಂದು ಒಂದು ಚೆನ್ನಾಗಿತ್ತು, ಒಂದೊಂದು ಪರವಾಗಿಲ್ಲ ಅಂತ ಅನ್ನಿಸ್ತು. ತರಕಾರಿ ಎಲ್ಲ ಇನ್ನೂ ಸ್ವಲ್ಪ ಫ್ರೆಶ್ ಆಗಿ ಇದ್ದರೆ ಚೆನ್ನಾಗಿರೋದು ಅನ್ನಿಸ್ತು. ತರಕಾರಿಗಳೆಲ್ಲ ಏನು ತೊಗೊಳ್ಲಿಲ್ಲ. ಅದು ಡ್ರೈ ಫ್ರೂಟ್ಸ್ ಲಡ್ಡೆಲ್ಲ ಮಾಡೋಕ್ಕೆ ಅಂತ ಇಟ್ಟಿದ್ರು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತದು. ನಾವೇ ಮಾಡ್ತೀವಿ ಮನೆಯಲ್ಲಿ, ನಾನೇ ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು ಸೊ ಬೇಡ ಅಂತ ಹೇಳ್ಬಿಟ್ಟು ಬಂದೆ. ಅಷ್ಟೇ ಅಮೌಂಟ್ಗೆ ನಾವಿನ್ನೂ ಚೆನ್ನಾಗೆಲ್ಲ ಮಾಡ್ಬೋದು. ಇನ್ನು ಸುಮಾರು ಅಂಥದ್ದೇ ಎಷ್ಟೊಂದೆಲ್ಲ ಇತ್ತು. ಸಾಂಬಾರು ಪುಡಿ, ಆಮೇಲೆ ಜೇನುತುಪ್ಪ ಒಂದು ತೊಗೊಂಡೆ ನಾನು. ಮಡಕೆ ಅಂತೂ ಸಿಕ್ಕಾಪಟ್ಟೆ ಆಸೆ ಇತ್ತು ತಗೊಳಕ್ಕೆ, ಆದರೆ ಏನು ಮಾಡೋದು, ತಗೊಂಡೋಗೋಕ್ಕೆಲ್ಲ ಆಗಕ್ಕೆ ಆಗಲ್ಲ, ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು. ಒಡೆದೋಗ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಹೊಟ್ಟೆಲ್ಲ ಉರ್ದೋಗುತ್ತೆ, ಅಯ್ಯೋ ಒಡೆದೋಯ್ತಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಬೇಡ, ಇನ್ನೊಂದು ಸರಿ ಈಗ ನೋಡ್ಕೊಂಡಿದ್ದೀವಲ್ಲ, ಇನ್ನೊಂದು ಸರಿ ಬಂದು ತಗೊಳ್ಳೋಣ ಅಂತ ಕೇಳಿದ್ವಿ. ಅದಕ್ಕೆ ಕ್ಯಾಪು ಮುಚ್ಚಳ ಸಿಗುತ್ತಾ ಅಂದ್ವಿ, ಅವರು ಮುಚ್ಚಳ ಖಾಲಿ ಆಗಿಬಿಟ್ಟಿದೆ, ಇದೆಲ್ಲ ಖಾಲಿಯಾಗೋವರೆಗೂ ಅದು ಬರಲ್ವಂತೆ, ಅಂದರೆ ಫುಲ್ಲು ಏನು ಸ್ಟಾಕ್ ಈ ಸ್ಟಾಕ್ ಖಾಲಿ ಆಗೋವರೆಗೂ ಹೊಸ ಸ್ಟಾಕ್ ತರಿಸಲ್ಲ ಅವರು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನೋಡೋಣ, ಸ್ವಲ್ಪ ದಿನ ಬಿಟ್ಟು ಬಂದಾಗ ಯಾವಾಗಾದ್ರೂ ಈ ಕಡೆ ಬಂದಾಗ ನೋಡಿದ್ರೆ ಅವಾಗ ಇನ್ನೂ ಚೆನ್ನ ಚೆನ್ನಾಗಿರೋ ತರಿಸಿರ್ತಾರೆ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಬರ್ತಾ ಇಲ್ಲಿ ಏಣಿ ಎಲ್ಲ ಮಾರ್ತಿದ್ರು, ಮರ ಎಲ್ಲ ಮಾರ್ತಿದ್ರು. ಇದು ಚಿಬ್ಲಿ ಅಂತ ಇಡ್ಲಿ ಎಲ್ಲ ಮಾಡ್ತಾರೆ ಮನೆಯಲ್ಲಿ. ಈ ಥರ ಇಡ್ಲಿ ಸಖತ್ತಾಗಿರುತ್ತೆ. ಇದಕ್ಕೆ ಒಂದು ಬಟ್ಟೆ ಹಾಕ್ಬಿಟ್ಟು ಅದರೊಳಗೆ ಇಡ್ಲಿ ಹಿಟ್ಟೆಲ್ಲ ಹಾಕಿ ಅದನ್ನು ಬ್ಯಾಟರ್ ಹಾಕಿ ಬೇಯಿಸೋದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಸಪೋರ್ಟ್ಗೆ ಸ್ಟಿಕ್ ಕೂಡ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಇದನ್ನು ಮಂಗ್ರಿ ಇಡ್ಲಿ ಅಂತ ಹೇಳ್ತೀನಿ, ಚಿಬ್ಲಿ ಇಡ್ಲಿ ಅಂತ. ಇದು ಚೆನ್ನಾಗಿರ್ತೈತೆ. ಸಿಕ್ಸ್ ಏನೋ ತೊಗೊಂಡ್ವಿ ಅನಿಸುತ್ತೆ, ಸಿಕ್ಸ್ ಸಿಕ್ಸ್ ಏನೋ ತೊಗೊಂಡ್ವಿ. ಚೆನ್ನಾಗಿದೆ ಅದನ್ನು. ಮತ್ತು ನಂಗೆ ಪುಟ್ಟ ಮರಗಳು ಅಂದರೆ ತುಂಬ ಇಷ್ಟ. ಅವತ್ತಿಂದ ತಗೊಬೇಕು ತಗೊಬೇಕು ಅಂದ್ಕೊಂಡೆ ನಮ್ಮ ಮನೆಯವ್ರು ಏನಕ್ಕೆ ಬೇಡ ಸುಮ್ಮನಿರು ಬೇಡ ಸುಮ್ಮನಿರು ಅಂದರೆ ಹಂಗೆ ಬಂದಿದ್ವಲ್ಲ ಸರಿ ಆಯಿತು ಅಂದ್ಬಿಟ್ಟು ಕೇಳಿದೆ. ಅವರು ಮೆಂತ್ಯ ಎಲ್ಲ ಅದು ಬಳ್ದಿದ್ರು, ಅದಕ್ಕೆ ಬಳ್ದಿರೋದಾದರೆ ಅದು ಆ ಥರ ಇತ್ತು ಕಲ್ಲರು, ಇದು ಈ ಥರ ಇತ್ತು ಹೊಸದು, ಇದನ್ನೇ ತಗೊಳ್ಳೋಣ ಅನ್ನಿಸ್ತು. ನಮ್ಮ ಮನೆಯವರು ಇದನ್ನೇ ತಗೋ ನೋಡೆಲ್ಲ ನೀಟಾಗಿ ಬಳ್ದಿಟ್ಟಿದ್ದಾರೆ, ನಿನಗೆ ಅದೆಲ್ಲ ಬಳ್ದು ಮರಕ್ಕೆಲ್ಲ ಅದನ್ನೆಲ್ಲ ಇದು ಮಾಡೋಕ್ಕಾಗಲ್ಲ, ಅದನ್ನೇನು ಸೀಸ್ನಿಂಗ್ ಮಾಡೋಕ್ಕೆ ಬರೋಲ್ಲ ನಿನಗೆ, ಇವರಂದ್ರೆಲ್ಲ ಬಳ್ದಿಟ್ಟಿದ್ದಾರೆ, ಇದನ್ನೇ ತಗೋ ಸುಮ್ಮನೆ ಅಂತ ಹೇಳ್ಬಿಟ್ಟು ಅದನ್ನೇ ತಗೊಳಕ್ಕೆ ಕೇಳಿದ್ರು. ನಾನು ಕೂಡ ಅದನ್ನೇ ತಗೊಂಡು ನಾವು ಕೂಡ ಮನೆಗೆ ಹೊರಟೋಣ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬರ್ತಾಯಿದ್ವಿ. ನಮ್ಮ ಪಾಪ ಬರೋ ಅಷ್ಟೊತ್ತಿಗೆ ಬರಬೇಕಿತ್ತು, ಹಂಗಾಗಿ ಸ್ಕೂಲ್ ಕಳಿಸಿದ್ವಲ್ಲ ಅವ್ನು ಬರೋ ಅಷ್ಟೊತ್ತಿಗೆ ಬರೋಣ ಅಂದ್ಬಿಟ್ಟು ಇಲ್ಲಿ ಸಾಗರ ಕಟ್ಟೆ ಹತ್ರ ಮೀನೆಲ್ಲ ಮಾರ್ತಾರೆ, ಫ್ರೆಶ್ ಮೀನೆಲ್ಲ ಸಿಗುತ್ತೆ. ಯಾಕೆಂದರೆ ಅಲ್ಲೇ ಅಲ್ವಾ ಕೆರೆ ಎಲ್ಲ, ಸೊ ಅಲ್ಲೇ ಹಿಡಿದು ಅಲ್ಲೇ ಮಾರ್ತಾರೆ. ಈ ಲೈನಲ್ಲಿ ಫುಲ್ಲು ಫಿಶ್ ಮಾರ್ತಾರೆ, ಎಷ್ಟು ದಪ್ಪ ದಪ್ಪ ಫಿಶ್ ಮಾರ್ತಾರೆ ಗೊತ್ತಾ. ಹಾಗಾಗಿ ಹೋಗುವಾಗ ನೋಡ್ಕೊಂಡು ಹೋಗಿದ್ವಿ, ಬರ್ತಾ ತಗೋಣ ಅಂದ್ಕೊಂಡು ಬಂದು ಫಿಶ್ ಕೂಡ ಇಲ್ಲೂ ತೊಗೊಂಡೆ. ನೋಡಿ ಇಲ್ಲಿ ಲೇಡೀಸು ಇವರೇ ಕ್ಲೀನ್ ಮಾಡ್ತವ್ರೆ. ಅವರೆಷ್ಟು ಬೇಗ ಕ್ಲೀನ್ ಮಾಡಿಕೊಟ್ರು ಗೊತ್ತಾ, ಕತ್ರಿನಲ್ಲೇ ಕ್ಲೀನ್ ಮಾಡಿಬಿಟ್ರು. ನಾನು ಚಾಕುನಲ್ಲಿ ತುರಮಣಿನೆಲ್ಲ ಕಟ್ ಮಾಡ್ತಿದ್ದೆ ನಮ್ಮ ಮನೆಗೆ ತಗೊಂಡೋದ್ರೆ ಕ್ಲೀನ್ ಮಾಡೋದು ಕಲ್ತ್ಕೊಬೇಕು ಅಂತ ಹೇಳ್ಬಿಟ್ಟು ಇಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಬೋದು ಅಂತ ನಂಗೆ ಗೊತ್ತೇ ಇರಲಿಲ್ಲ. ಒಂಥರ ಇವ್ರ ಕೈಗಳು ಒಂಥರ ಫಾಸ್ಟಾಗಿ ಆಡುತ್ತೆ, ನಾವೇನು ಹಿಂಗೆ ಮಾಡೋಕ್ಕೋದ್ರೆ ಕೈ ಮೇಲೆ ಹಿಂಗೆ ಚಾಕುನಲ್ಲಿ ಕುಯ್ಕೊಂಬಿಡ್ತೀವಿ ಅಷ್ಟೇ. ಆಮೇಲೆ ನೋಡಿದ್ರೆ ಚೆನ್ನಾಗಿ ಒಂಥರ ಇದು ಕ್ಲೀನ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ, ಬೇಕಾಗುತ್ತೆ. ಈ ವಿಡಿಯೋ ನೋಡಿದ್ಮೇಲೆ ಯಾರಾದರೂ ಕಲಿಯೋರು ಕೂಡ ಕಲ್ತ್ಕೊಬೋದಲ್ವ, ಮನೆಯಲ್ಲಿ ಹೌಸ್ ವೈಫ್ಗಳು ಒಬ್ಬೊಬ್ಬರೇ ಇದ್ದಾಗ ತಂದಾಗ, ಸೊ ಆರಾಮಾಗಿ ಮಾಡ್ಬೋದು, ಎಮರ್ಜೆನ್ಸಿ ಇದ್ದಾಗ ಮಾಡಬೋದಲ್ವ ಅಂತ. ನೋಡಿ ಮನೆಗೆ ಬಂದು ಆಯಿತು, ಸಾಂಬಾರು ಮಾಡಿನೂ ಆಯಿತು. ಎಷ್ಟು ಬೇಗ ನೋಡಿ ಅಲ್ಲಿ ಮೀನು ನೋಡಿ ಇಲ್ಲಿ ತಕ್ಷಣ ಸಾಂಬಾರು ನೋಡೋಕ್ಕೆ ವಾವ್ ಎಷ್ಟು ಬೇಗ ರೆಡಿ ಆಗೋಗಿದೆ ಅಂತ ಅನಿಸುತ್ತೆ. ಬಟ್ ಇಷ್ಟೆಲ್ಲ ಮಾಡೋಕ್ಕೆ ನಾವು ಕಷ್ಟಪಡಲೇಬೇಕಲ್ವ, ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆಲ್ಲ ಎಷ್ಟು ಟೈಮ್ ಹಿಡಿಯುತ್ತೆ. ಸೊ ಮಗು ಬರೋದ್ರಲ್ಲಿ ಮಾಡಿಬಿಡ್ಬೇಕು ಅಂತ ಹೇಳ್ಬಿಟ್ಟು ಮಾಡಿ ಅವನು ಸ್ಕೂಲಿಂದ ಕರ್ಕೊಂಬಂದು ಅವನಿಗೂ ಹಾಕ್ಕೊಟ್ಟು ನಾವು ಕೂಡ ತಿಂದ್ವಿ. ನಮ್ಮ ಪಾಪಂಗೆ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟೆ ಬೇಗ ಬೇಗ ಮಾಡಿಬಿಟ್ಟೆ. ಈ ಮೀನು ಸಾರು ಏನೋ ಮಾಡ್ಬೋದು, ಬಟ್ ಇವನ್ನೆಲ್ಲ ಬಿಡಿಸಿ ತಿನ್ನೋಕ್ಕಂತೂ ತುಂಬ ಕಷ್ಟ. ಅದರಲ್ಲೂ ಮಕ್ಳಿಗೆ ಬಿಡಿಸಿ ತಿನ್ನಿಸ್ಬೇಕು ಅಂದರೆ ಇನ್ನೂ ಕಷ್ಟನೇ. ಸೊ ಇವಾಗೆಲ್ಲ ಕಲ್ತ್ಕೊಂಡಿದ್ದೀನಿ ನಾನು. ಅದು ಮೀನು ಬಿಡಿಸೋದು ಒಂದು ಕಲೆ ಗೊತ್ತಾ, ನಾವು ಹೆಂಗೆ ಬೇಕೋ ಅದನ್ನ ಹಿಂಗೆ ಎಳ್ದಾಡ್ಬಿಟ್ರೆ ಬೆಂದಿರೋ ಫಿಶ್ನ ಅದು ಅವಾಗ ಮಟ್ ಬಾಡೆ ಒಂದು ಕಡೆ, ಏನು ಮೂಳೆನೇ ಒಂದು ಕಡೆ ಬರೋಲ್ಲ, ಎಲ್ಲ ಒಟ್ಟಿಗೆ ಬರುತ್ತೆ. ಅವಾಗೆಲ್ಲ ಕಚ್ಚಿ ಪಿಚ್ಚಿ ಆಗೋಗುತ್ತೆ. ನಾವು ನೀಟಾಗಿ ಮೂಳೆ ಹೆಂಗಿರುತ್ತೋ ಅದೇ ಥರ ಅದು ಅದು ಮಟನ್ ಕೂಡ ಹಿಂಗೆ ಎಳ್ಕೊಂಡ್ರೆ ನೀಟಾಗಿ ಬರುತ್ತೆ. ಆವಾಗ ನೀಟಾಗಿ ಬಿಡಿಸಿ ತಿನ್ನಿಸ್ಬೋದು, ತಿನ್ನಲೂಬೋದು, ಚೆನ್ನಾಗಿ ತಿನ್ಬೋದು. ಇವಾಗ ನನಗೆ ಈಸಿ ಇವಾಗ ಮೀನೆಲ್ಲ ತಿನ್ನೋಕ್ಕೆ ಮತ್ತು ತಿನ್ನಿಸ್ಲಿಕ್ಕೆ. ಇನ್ನು ಸಂಜೆ ಅಶೋಕಣ್ಣ ಮಗಳದ್ದು ಬರ್ಡೇ ಇತ್ತು, ದೀಕ್ಷಾದು. ಹಾಗಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ತಗೊಂಡು ಅವ್ರ ಮನೆಗೆ ಹೋದ್ವಿ. ಅವರು ಅಯ್ಯೋ ಬೇಡ ಸೆಲೆಬ್ರೇಟ್ ಮಾಡೋದು ಬೇಡ ಮಾಡಬೇಡಿ ಅಂತ ಅಂತಿದ್ದಾಳೆ, ಓದ್ಕೊಬೇಕು ಅಂತ ಹೇಳ್ತಾಯಿದ್ರು ಅಂತಿದ್ದಾಳೆ ನನ್ನ ಮಗಳು ಅಂತ ಹೇಳ್ತಾಯಿದ್ರು. ನಾವೇನೇ ಒಂದು ಅರ್ಧ ಗಂಟೆ ಅಲ್ವಾ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಸೆಲೆಬ್ರೇಟ್ ಮಾಡಿ ಮನೆಗೆ ಬಂದ್ವಿ. ಇದು ಅವ್ರ ಫ್ಯಾಮಿಲಿ. ಇನ್ನು ಬೆಳಗ್ಗೆ ನೈಟ್ ಇನ್ನೇನು ಲೇಪನ ಹೋಮ್ವರ್ಕ್ ಮಾಡಿರಲಿಲ್ಲ ಅಲ್ವಾ, ಹಂಗಾಗಿ ಹೋಮ್ವರ್ಕ್ ಮಾಡ್ತಾಯಿತ್ತು ಮಗು.
ರೀಡ್ Right right. ಚಿನ್ನಿ, ನಮಗೆ ನಮ್ಮ ಸ್ಕೂಲಲ್ಲಿ ಹೆಂಗೆ ಹೇಳ್ಕೊಟ್ಟಿದ್ರು ಗೊತ್ತಾ? ಕಾಕ್ಕೆ ಕವತ್ತು ಕ, ಖಕ್ಕೆ ಕವತ್ತು ಕ, ಗಾಕ್ಕೆ ಗವತ್ತು ಗ, ಘಾಕ್ಕೆ ಗವತ್ತು ಗ, ಈ ಥರ ಹೇಳ್ಕೊಟ್ಟಿದ್ರು. ನಿಮಗೆ ಕಾವತ್ತಕ್ಷರ ಕ ಚೆನ್ನಾಗದ ಇದೊಂಥರ ಅಲ್ವಾ? ಹ್ಞೂ, ಬರೀ ಕ.
ವ ಒತ್ತಕ್ಷರ ವ.
ಹ್ಞೂ
ಶ ಒತ್ತಕ್ಷರ ಶ.
ಹ್ಞೂ
ಸ ಸ.
ಇಲ್ಲ, ಬರೀ ಏನು ಪಕ್ಕದಲ್ಲಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.
Bye bye.